ಹಾಯ್, ಹಲೋ, ನಮಸ್ಕಾರ. ನನ್ನ ಚಾನಲ್ ನಳಿನೀಸ್ ಕ್ವಿಝೀನ್ ಕಾರ್ಟ್ನ ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ತೀರಲ್ವ? ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿದ್ರೆ ಎಲ್ಲ ವೀಡಿಯೋಸು ಮೊದಲು ನಿಮಗೆ ಬರುತ್ತೆ. ಇವತ್ತು ಏನು ಅಡುಗೆ ಮಾಡ್ತಾಯಿದ್ದೀವಿ ಗೊತ್ತಾ? moringa masala rice ಅಂತ. ಸೂಪರ್ ಫುಡ್ ಇದು. ಮೊರಿಂಗಾ ಅಂದರೆ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪಲ್ಲಿ ಒಂದು ಮಸಾಲೆ ಚಿತ್ರಾನ್ನ ಮಾಡೋಣವಾ? ಎಳೆ ನುಗ್ಗೆ ಸೊಪ್ಪು ಎಲೆಗಳು ಮಾತ್ರ ಬಿಡಿಸಿ ಚೆನ್ನಾಗಿ ತೊಳೆದು ಒರೆಸು ಪಕ್ಕಕ್ಕೆ ತೆಗೆದಿಟ್ಕೋಬೇಕು. ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ ಮತ್ತು ಈ ಸೊಪ್ಪನ್ನೆಲ್ಲ ಹಾಕಿ, ಹಸಿಮೆಣಸಿನ್ಕಾಯಿ ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕಿ, ಸ್ವಲ್ಪ ಹಸಿ ಕಾಯಿ ತುರಿದಿರೋದು ಎಲ್ಲ ಹಾಕಿ ಚೆನ್ನಾಗಿ ಮೀಡಿಯಮ್ ಉರಿನಲ್ಲಿ ಬಾಡಿಸ್ಕೋಬೇಕು. ಅದೆಲ್ಲ ತಣ್ಣಗಾದಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ತರ್ತರಿಯಾಗಿ ರುಬ್ಬಿ ತೆಗೆದಿಟ್ಕೊಳ್ಳೋಣ. ಆಮೇಲೆ ಮತ್ತೆ ಒಂದು ಬಾಣಲೀಲಿ ಒಂದು 3 ಸ್ಪೂನ್ ಎಣ್ಣೆ ಹಾಕಿ ಅದು ಕಾದ್ಮೇಲೆ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಅರಿಶಿನ, ಇಂಗು, ಕಡಲೆಕಾಯಿ ಬೀಜ ಎಷ್ಟು ಬೇಕೋ ಅಷ್ಟು ಎಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. 1 ಸ್ಪೂನ್ ಗರಂ ಮಸಾಲಾನೂ ಹಾಕ್ಕೋಬೋದು ಬೇಕಾದರೆ. ಎಲ್ಲ ಬಾಡಿಸಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ನಿಂಬೆ ರಸ ಅದನ್ನು ಹಾಕಿ ತೆಗೆದಿಟ್ಕೊಂಡ್ರೆ ಈ ಮಸಾಲ ತಣ್ಣಗಾದಮೇಲೆ ಡಬ್ಬಿಲಿ ಹಾಕಿ ತೆಗೆದಿಟ್ಕೊಂಡ್ರೆ ಒಂದು 15-20 ದಿನ ತಿಂಗಳವರೆಗೂ ಫ್ರಿಜ್ಜಲ್ಲಿ ಇಟ್ಕೋಬೋದು. ಅದನ್ನು ಚಿತ್ರಾನ್ನಕ್ಕೂ ಕಲಿಸ್ಕೋಬೋದು, ಇಲ್ಲ ಬೇರೆ ಬೇರೆ ಸುಮಾರು ರೆಸಿಪೀಸ್ ಮಾಡ್ತೀನಿ, ಮುಂದಿನ ವೀಡಿಯೋಗಳಲ್ಲಿ ತೋರಿಸ್ತೀನಿ, ಆ ಥರನೂ ಉಪಯೋಗಿಸ್ಕೋಬೋದು. ತಣ್ಣಗಿರೋ ಅನ್ನ ಉದುರುದ್ರಾಗಿ ಮಾಡಿ ತೆಗೆದಿಟ್ಕೊಂಡು ಈ ಮಸಾಲೆನ ಎಷ್ಟು ಬೇಕೋ ಅಷ್ಟು ಅನ್ನಕ್ಕೆ ಹಾಕಿ ಕಲಸಿಟ್ಕೊಂಡ್ರೆ ರುಚಿ ರುಚಿಯಾಗಿರೋ ಆರೋಗ್ಯಕರವಾಗಿರೋಂಥ ಮಸಾಲೆ ಚಿತ್ರಾನ್ನ ರೆಡಿ. ಬೆಳಗ್ಗೆ ತಿಂಡಿಗೂ ತಿನ್ಬೋದು, ಲಂಚ್ ಬಾಕ್ಸಿಗೂ ತೊಗೊಂಡು ಹೋಗ್ಬೋದು, ಮಧ್ಯಾಹ್ನದ ಊಟಕ್ಕೂ ಮಾಡ್ಕೋಬೋದು ದಿಢೀರಂತ. ರಾತ್ರಿ ಎಲ್ಲರೂ ಹೊರಗೆ ಹೋಗಿ ಬಂದು ಏನಾದ್ರು ಅರ್ಜೆಂಟಾಗಿ ಮಾಡ್ಕೋಬೇಕು ಅಂದರೂ ಆವಾಗಲೂ ಮಾಡ್ಕೋಬೋದು ನುಗ್ಗೆ ಸೊಪ್ಪು ಬಿಡಿಸಿಟ್ಕೊಂಡಿದ್ರೆ. ಟ್ರೈ ಮಾಡ್ತೀರಲ್ವಾ? ನಮಗೆಲ್ಲರಿಗೂ ತುಂಬ ಇಷ್ಟ ಇದು. ನೀವು ಮಾಡಿ ನೋಡಿ ಹೇಗಿದೆ ಅಂತ ಹೇಳ್ತೀರಲ್ವಾ? ನನ್ನ ಚಾನಲಲ್ಲಿ ತುಂಬ ವೀಡಿಯೋಸ್ ಇದೆ. ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಎಲ್ಲ ನನ್ನ ಚಾನಲ್ ಬಗ್ಗೆ ಹೇಳಿ. ಧನ್ಯವಾದ. ಹೋಗಿ ಬರಲಾ?